ತುಂಬಿರ್ತದೆ ಮದುವೆಗಳಲ್ಲಿ. ಇವತ್ತು ವಾಟ್ಸಪ್ ಅಲ್ಲಿ ನಾವು ಕಳಿಸ್ತಾ ಇದ್ದೀವಿ. ಕೆಲವರು ಬಂದ್ರು ಬಂದ್ರು, ಬರ್ದೇ ಇದ್ರೆ ಇಲ್ಲ. ಹೀಗೆ ಪ್ರೇಕ್ಷಕರನ್ನ ನಾವು ಕರೆಯೋದು ಹೇಗೆ ಅನ್ನೋದನ್ನ ಮೊದಲನೇ ಪಾಯಿಂಟ್. ಥಿಯೇಟರ್ ಕಡೆ ಬರಬೇಕಾದ್ರೆ ನಾವು ಮಾಡೋ ಸಿನಿಮಾ ಅವನು ಗೊತ್ತಾಗಿರ್ಬೇಕಲ್ಲ, ನಾನು ಏನ್ ಮಾಡ್ತಾ ಇದ್ದೀನಿ ಅಂತ ತಿಳಿಸೋದಕ್ಕೆ ಎಲ್ಲಿಂದ ಪ್ರಾರಂಭ ಮಾಡಬೇಕು? ಸಿನಿಮಾ ಪ್ರಾರಂಭ ಮಾಡಿದಾಗಿಂದ ನೀನು ಸಿನಿಮಾ ಬಗ್ಗೆ ಮಾತಾಡಿ ಅಂತಂದ್ರೆ ಒಂದು ಆಡಿಯೋ ರಿಲೀಸ್ ಆಗ್ಲಿ ಅಥವಾ ಫಸ್ಟ್ ಲಾಂಚ್ ಏನೋ ಮಾಡ್ತೀವಲ್ಲ, ಅದು ಲಾಂಚ್ ಮಾಡುವಾಗ ಇವ್ರು ಮಾತಾಡೋದೆಲ್ಲ ಏನಿದೆ ಅಂತಂದ್ರೆ ಸಿನಿಮಾ ಬಗ್ಗೆನೇ ಮಾತಾಡಲ್ಲ. ಒಳ್ಳೆ ಕಡೆ ರೂಮ್ ಹಾಕಿದ್ರು, ಪ್ರೊಡ್ಯೂಸರ್ ಚೆನ್ನಾಗಿ ಊಟ ಹಾಕ್ಸಿದ್ರು, ಹೈದರಾಬಾದ್ ನಮ್ಮನ್ನ ಫ್ಲೈಟ್ ಅಲ್ಲಿ ಕರ್ಕೊಂಡು ಹೋದ್ರು ಒಂದೆರಡು ಸಾಂಗ್ಗೆ. ಇದನ್ನ ಅವರ ಫೆಸಿಲಿಟೀಸ್ ಬಗ್ಗೆ ಹೇಳ್ತಾರೆ ಹೊರತು ನಾನು ಮಾಡಿರೋ ಸಿನಿಮಾ ಇಂಥ ಕಂಟೆಂಟು ಇದನ್ನ ಯಾವ ರೀತಿ ನೀವು ನಿಮ್ಮ ಸಿನಿಮಾ ಬಗ್ಗೆ ಹೇಳ್ತೀರಾ, ನಾವು ಮಾಡೋ ಸಿನಿಮಾದಲ್ಲಿ ಎಂತ ವಿಶೇಷತೆಗಳಿದೆ ಅನ್ನೋದು ಹೇಳುವಾಗಲೇ ಆ ಪ್ರೇಕ್ಷಕ ಅಯ್ಯೋ ಇದೆಲ್ಲ ಇದೆಯಾ, ನಾನು ಈ ಸಿನಿಮಾ ನೋಡ್ಬೇಕಪ್ಪ ಅಂತ ಹೇಳಿದಾಗಲೇ ನಿಮ್ಗೊಬ್ಬ ಪ್ರೇಕ್ಷಕ ಅಲ್ಲಿ ಹುಟ್ಕೋತಾನೆ. ಹೌದಲ್ವಾ? ನಾವು ಅದನ್ನ ಮಾಡೋದೇ ಇಲ್ಲ. ಪ್ರೆಸ್ ಮೀಟ್ ಮಾಡ್ತೀವಿ, ನಮ್ಮಗಳ ಬಗ್ಗೆ ಮಾತಾಡ್ಕೊಳ್ತೀವಿ. ಇವ್ರು ನನಗೆ ಕೋಆಪರೇಟ್ ಮಾಡ್ರು, ಇವ್ರ ಜೊತೆ ಮಾತಾಡಿದ್ರೆ ನನ್ನ ಕೆಮಿಸ್ಟ್ರಿ ಚೆನ್ನಾಗಿತ್ತು, ನನ್ನ ಫೆಸಿಲಿಟಿ ಚೆನ್ನಾಗಿತ್ತು, ಇದು ಚೆನ್ನಾಗಿತ್ತು, ಅದು ಚೆನ್ನಾಗಿತ್ತು, ನಿನ್ ಸಿನಿಮಾ ಚೆನ್ನಾಗಿದ್ಯಾ ಅದ್ರ ಬಗ್ಗೆ ಮಾತಾಡ. ಆದ್ರ.